ಸಂತ ಮದರ್ ತೆರೇಸಾ ವಿಚಾರ ವೇದಿಕೆ ಮಂಗಳೂರು ಹಾಗೂ ಕ್ಯಾಥೋಲಿಕ್ ಸಭಾ ಮಂಗಳೂರು ಪ್ರದೇಶ ಆಶ್ರಯದಲ್ಲಿ ಸೌಹಾರ್ದ ಕ್ರಿಸ್ಮಸ್ ಉತ್ಸವ ಡಿಸೆಂಬರ್ ಹದಿಮೂರು ಹಾಗೂ ಹದಿನಾಲ್ಕರಂದು ಕದ್ರಿ ಪಾರ್ಕ್ನಲ್ಲಿ ನಡೆಯಲಿದೆ. ಪತ್ರಿಕಾ ಭವನದಲ್ಲಿ ಮಂಗಳವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಮದರ್ ತೆರೇಸಾ ವಿಚಾರ ವೇದಿಕೆ ಅಧ್ಯಕ್ಷ ರಾಯ್ ಕ್ಯಾಸ್ಟ್ರೋಲಿನ್, ಅಂದು ಮಧ್ಯಾಹ್ನ ಎರಡು ಮೂವತ್ತರಿಂದ ರಾತ್ರಿ ಒಂಬತ್ತುವರೆ ಗಂಟೆ ತನಕ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ಮಾಹಿತಿಯನ್ನು ನೀಡಿದರು. ಕ್ಯಾರಲ್ ಹಾಡುಗಳ ಸ್ಪರ್ಧೆ, ಕ್ರಿಸ್ಮಸ್ ಕೇಲ್ ಸ್ಪರ್ಧೆ, ಕ್ರಿಸ್ಮಸ್ ಕೇಕ್ ಸ್ಪರ್ಧೆ, ಕ್ರಿಸ್ಮಸ್ ಸ್ಟಾರ್ ಸ್ಪರ್ಧೆ, ವೈನ್ ಮೇಳ, ಆಹಾರ ಮಳಿಗೆಗಳು, ಸಭಾ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ ಎಂದರು. ಪ್ರಧಾನ ಕಾರ್ಯದರ್ಶಿ ಸುನಿಲ್ ಕುಮಾರ್ ಬಜಾಲ ಮಾತನಾಡಿದರು. ಸುದ್ದಿಗೋಷ್ಠಿಯಲ್ಲಿ ಕ್ಯಾಥೋಲಿಕ್ ಸಭಾ ಮಂಗಳೂರು ಪ್ರದೇಶ ಅಧ್ಯಕ್ಷ ಸಂತೋಷ್ ಡಿಸೋಜ, ಕಾರ್ಯಕ್ರಮದ ಸಂಚಾಲಕ ಸ್ಟ್ಯಾನಿ ಲೋಬೋ, ಪ್ರಚಾರ ಸಮಿತಿಯ ಸ್ಟ್ಯಾನಿ ಬಂಟ್ವಾಲ, ರೆಹಮಾನ್ ಖಾನ್ ಕುಂಜತಬೈಲು, ಸಮರ್ಥ ಭಟ್ ಉಪಸ್ಥಿತರಿದ್ದರು.
ಸ್ಟ್ಯಾನಿ ಬಂಟ್ವಾಳ್, ಸಮರ್ಥ ಭಟ್ ಅವರನ್ನು ನಾನು ಸ್ವಾಗತಿಸ್ತೇನೆ. ಹಾಗೆ ನಿಮ್ಮ ಇಲ್ಲಿ ನೆರೆದಿರುವ ಎಲ್ಲ ಪತ್ರಿಕಾ ಆ, ಮಾಧ್ಯಮದವರು ಹಾಗೂ ದೃಶ್ಯ ಮಾಧ್ಯಮದವರನ್ನು ನಿಮ್ಮನ್ನು ನಾನು ಸ್ವಾಗತಿಸ್ತೇನೆ. ನಮ್ಮ ಕ್ರಿ- ಸೌಹಾರ್ದ ಕ್ರಿಸ್ಮಸ್ ಉತ್ಸವದ ಬಗ್ಗೆ ನಾವು ಎಲ್ಲರನ್ನು ಒಟ್ಟಿಗೆ ಸೇರಿ ಕ್ರಿಸ್ಮಸ್ ಉತ್ಸವವನ್ನು ಆಚರಣೆ, ಎಲ್ಲ ಬಾಂಧವರನ್ನು ಒಟ್ಟಿಗೆ ಸೇರಿ ನಾವು ಕ್ರಿಸ್ಮಸ್ ಸಮಾರಂಭವನ್ನು ಆಚರಣೆ ಮಾಡಲಿಕ್ಕೆ ನಾವು ಎಲ್ಲ ಕಾರ್ಯಕ್ರಮವನ್ನು ನಾವು ಹದಿಮೂರು ಹಾಗೂ ಹದಿನಾಲ್ಕರಂದು ನಾವು ಹಮ್ಮಿಕೊಂಡಿದ್ದೇವೆ. ಇವರ ಸಂಪೂರ್ಣ ಇದರ ಸಂಪೂರ್ಣ ವಿವರವನ್ನು ಈಗ ನಮ್ಮ ಸಂತ ಮದರ್ ತೆರೆಸಾ ವಿಚಾರ ವೇದಿಕೆ ಪ್ರಧಾನ ಕಾರ್ಯದರ್ಶಿಯಾದಂಥ ನಮ್ಮ ಸುನೀಲ್ ಕುಮಾರ್ ಬಜಾಲ್ ಅವರು ತಮ್ಮ ಮುಂದೆ ಇಡಲಿದ್ದಾರೆ.
ಆತ್ಮೀಯ ಒಂದು ಬಹಳ ಮುಖ್ಯವಾಗಿ ಇವತ್ತು ಇಡೀ ಜಾಗತಿಕ ಮಟ್ಟದಲ್ಲಿ ಡಿಸೆಂಬರ್ ತಿಂಗಳು ಬಂತಂತ ಹೇಳಿದ್ರೆ ಆ, ಕ್ರಿಸ್ಮಸ್ ಹಬ್ಬದ ಸಂಭ್ರಮ ಜಗತ್ತಿನಾದ್ಯಂತ ಇವತ್ತು ಸಂಭ್ರಮಿಸ್ತಾ ಇದ್ದಾರೆ ಎಲ್ಲ ದೇಶಗಳಲ್ಲೂ. ಅ- ಅದರ ಭಾಗವಾಗಿಯೇ ಡಿಸೆಂಬರ್ ಒಂದು ಅಂತ ಬಂದ ಕೂಡಲೇ ಇವತ್ತು ಮಂಗಳೂರಲ್ಲೂ ಕೂಡ ಹಲವಾರು ಕಡೆಗಳಲ್ಲೂ ಕೂಡ ಕಾರ್ಯಕ್ರಮ ಆಗ್ತಾ ಇದೆ. ಅದರ ಭಾಗವಾಗಿ ನಾವುಗಳು ಕೂಡ ಸಂತ ಮದರ್ ತೆರೇಸ ವಿಚಾರ ವೇದಿಕೆ ಕಳೆದ ಹಲವಾರು ವರ್ಷಗಳಿಂದ ಈ ರೀತಿ ಒಂದು ಹ- ಹಬ್ಬಗಳನ್ನು ನಾವು ಬಹಳ ಮುಖ್ಯವಾಗಿ ನಾವೊಂದು ಆ, ಈ ಹಬ್ಬಗಳನ್ನು ಮಾಡುವಾಗ ನಮಗೊಂದು ಬಹಳ ಪ್ರಮುಖವಾದಂಥ ನಮ್ಮ ಉದ್ದೇಶ ಇದೆ. ಈ ಉದ್ದೇಶ ಏನಂದ್ರೆ, ನಾವು ಹೇಳುವಂಥದ್ದು ಸರ್ವ ಧರ್ಮದ ಹಬ್ಬಗಳು ಸರ್ವ ಜನತೆಯ ಹಬ್ಬ ಆಗಬೇಕು. ಇದು ಕೇವಲ ಇಲ್ಲಿ ಮಾತ್ರ ಅಲ್ಲ, ಇಡೀ ಭಾರತ ದೇಶದ ಒಳಗಡೆ ಎಲ್ಲ ಕಡೆಗಳಲ್ಲೂ ಕೂಡ ಈ ಸೌಹಾರ್ದತೆಯನ್ನ, ಪ್ರೀತಿಯನ್ನ, ಶಾಂತಿ ಸೌಹಾರ್ದತೆಯನ್ನ ಬಯಸ್ತಕ್ಕಂಥ ಜನಗಳು ಆಶಯ ಇದಾಗಿದೆ. ಆ ಭಾಗವಾಗಿ ನಾವುಗಳು ಕಳೆದ ಹಲವು ವರ್ಷಗಳಿಂದ ಸಂತ ಮದರ್ ತೆರೇಸ ವಿಚಾರ ವೇದಿಕೆ ಇಂಥ ಹಬ್ಬಗಳನ್ನು ನಾವು ಆಚರಣೆ ಮಾಡಿಕೊಂಡು ಬಂದಿದ್ದೇವೆ. ಆದರೆ ಈ ಬಾ ಈ ಬಾರಿ ಕೂಡ ಈ ಸೌಹಾರ್ದ ಕ್ರಿಸ್ಮಸ್ ಉತ್ಸವ ಎರಡು ಸಾವಿರದ ಇಪ್ಪತ್ತೈದು ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೇವೆ. ಇಂಥ ಸಂದರ್ಭದಲ್ಲಿ ನಮಗೆ ಇವತ್ತು ಸಾಥ್ ಕೊಟ್ಟಿರ್ತಕ್ಕಂಥದ್ದು ಈ ಜಿಲ್ಲೆಯ ಒಂದು ಪ್ರಬಲ ಯುವಜನ ಸಂಘಟನೆ ಕೆಥೋಲಿಕ್ ಸಭಾ ಮಂಗಳೂರು ಪ್ರದೇಶ್, ಈ ಸಂಘಟನೆಯನ್ನು ನಮಗೆ ಇವತ್ತು ಸಹಕಾರದೊಂದಿಗೆ ಈ ಕಾರ್ಯಕ್ರಮವನ್ನು ಡಿಸೆಂಬರ್ ಹದಿಮೂರು ಮತ್ತು ಹದಿನಾಲ್ಕು ಎರಡು ದಿವಸಗಳ ಕಾಲ ನಮ್ಮ ಮಂಗಳೂರಿನ ಕದ್ರಿ ಪಾರ್ಕಿನಲ್ಲಿ ನಾವು ಸಂಜೆ ಒಂದು ಎರಡೂವರೆ ಮೂರು ಗಂಟೆಗೆ ಪ್ರಾರಂಭ ಆದರೆ ಒಂದು ರಾತ್ರಿ ಒಂಬತ್ತು ಒಂಬತ್ತುವರೆ ಗಂಟೆಯವರೆಗೆ ನಮ್ಮ ನಿರಂತರವಾದಂಥ ಒಂದು ಕಾರ್ಯಕ್ರಮಗಳನ್ನು ಎರಡು ದಿವಸಗಳು ಕೂಡ ನಡೀತದೆ. ಇಲ್ಲಿ ವಿಶೇಷವಾದಂಥ ಆಕರ್ಷಣೆಗಳಿದೆ. ಬಹಳ ಮುಖ್ಯವಾಗಿ ನಾವಿಲ್ಲಿ ಒಂದಷ್ಟು ಸ್ಪರ್ಧೆಗಳನ್ನು ಇಟ್ಟಿದ್ದೇವೆ. ಬಹಳ ಮುಖ್ಯವಾಗಿ ಕ್ರಿಸ್ಮಸ್ ಕೇಲ್ ಸ್ಪರ್ಧೆ, ಅದೇ ರೀತಿ ಕ್ರಿಸ್ಮಸ್ ಕ್ಯಾರಲ್ ಹಾಡುಗಳ ಒಂದು ಸ್ಪರ್ಧೆ, ಅದೇ ರೀತಿ ಕ್ರಿಸ್ಮಸ್ ಕೇಕ್ ಇದು ಸ್ಪರ್ಧೆ, ಅದೇ ರೀತಿ ಸ್ಟಾರ್ ಸ್ಪರ್ಧೆ, ಇಂಥ ಹಲವಾರು ಸ್ಪರ್ಧೆಗಳನ್ನು ಕೂಡ ಇಡುವ ಮೂಲಕ ಒಂದು ಒಂದಷ್ಟು ಪ್ರತಿಭೆಗಳಿಗೆ, ಕಲಾವಿದರಿಗೆ ಒಂದು ಪ್ರೋತ್ಸಾಹ ಕೊಡ್ತಕ್ಕಂಥ ಕೆಲಸವನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ. ಅದರಲ್ಲಿ ಅದೇ ರೀತಿ ಇನ್ನಷ್ಟು ಬಹಳ ಮುಖ್ಯವಾಗಿ ನಾವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು, ನಿರಂತರವಾದಂಥ ಸಾಂಸ್ಕೃತಿಕ ಕಾರ್ಯಕ್ರಮ, ಅದರ ಬಹಳ ಮುಖ್ಯವಾಗಿ ಸಂಗೀತ ರಸಸಂಜೆ, ಈ ಕಾರ್ಯಕ್ರಮಗಳನ್ನು ಕೂಡ ನಾವು ಅಲ್ಲಿ ನಡೆಸ್ತಾ ಇದ್ದೇವೆ. ಹಲವಾರು ರೀತಿ ಇಡೀ ಕುಟುಂಬ ಸಮೇತರಾಗಿ ಬಂದು ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುವ ನಿಟ್ಟಿನಲ್ಲಿ ಎರಡು ದಿವಸಗಳು ಕೂಡ ಹಲವಾರು ರೀತಿಯ ಕಾರ್ಯಕ್ರಮಗಳು, ಹಾಡುಗಳು, ನೃತ್ಯಗಳು ಇವೆಲ್ಲವುಗಳನ್ನು ಹಮ್ಮಿಕೊಂಡಿದ್ದೇವೆ. ಆ, ಅದೇ ರೀತಿ ಇನ್ನೊಂದು ವಿಶೇಷ ಆಕರ್ಷಣೆ ಅಂದರೆ ಒಂದಷ್ಟು ಆಹಾರ ಮಳಿಗೆಗಳು, ಈ ಕ್ರಿಸ್ಮಸ್ಸಿನ ಸ್ಪೆಷಲ್ ಏನಿದೆ, ವಿಶೇಷತೆ ಏನಿದೆ ಅಂತ ಎಲ್ಲ ಆಹಾರ ಆ, ಮಳಿಗೆಗಳನ್ನು ಕೂಡ ಅಲ್ಲಿ ಇಟ್ಟಿದ್ದೇವೆ. ಆ, ಒಟ್ಟಾರೆಯಾಗಿ ಹಬ್ಬದ ಸವಿಯನ್ನ ಸವಿಬೇಕು ಅಂತೇಳಿ ಇಡೀ ಮಂಗಳೂರಿನ ಜನತೆಗೆ ಒಂದು ಒಳ್ಳೆಯ ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ. ಅದೇ ರೀತಿ ಕ್ರಿಸ್ಮಸ್ನ ಸ್ಪೆಷಲ್ ಆದಂಥ ಕುಸ್ವಾರ್, ಇದು ಕೂಡ ಸ್ಟಾಲ್ ಅಲ್ಲಿ ಇರುತ್ತೆ. ಅದೇ ರೀತಿ ಇನ್ನೊಂದು ವಿಶೇಷ ವೈನ್ ಮೇಳ, ಈ ವೈನ್ ಮೇಳವನ್ನು ಕೂಡ ನಾವು ಇಲ್ಲಿ ಆಯೋಜನೆ ಮಾಡಿದ್ದೇವೆ. ಹೀಗೆ ಅನೇಕ ರೀತಿಯಾದಂಥ ಕಾರ್ಯಕ್ರಮಗಳು, ಮುಖ್ಯವಾಗಿ ನಮ್ಮ ಕಲ್ಚ ಕಲ್ಚರಲ್ ಪ್ರೋಗ್ರಾಮಲ್ಲಿ ಅಲ್ಲಿ ಜೆರ್ರಿ ಬೋಂದೆಲ್ ಅವರ ಟೀಮ್ ಬ್ರಾಸ್ ಬ್ಯಾಂಡ್ ಅಂತ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಮಾಡ್ತಾ ಇದ್ದೇವೆ. ಯೂನಿವರ್ಸಲ್ ಮೆಲೋಡಿಯಸ್ ರಾಜೇಶ್ ಮತ್ತು ತಂಡದ ಆರ್ಕೆಸ್ಟ್ರಾ ಕಾರ್ಯಕ್ರಮ ಇದೆ. ಅದೇ ರೀತಿ ವಿನ್ಸೆಂಟ್ ಫೆರ್ನಾಂಡಿಸ್ ರವರ ತಂಡದಿಂದ ಮೊಗಾಚಿ ಲಾರ ಅನ್ನುವಂಥ ಕೊಂಕಣಿ ಹಾಡುಗಳ ಒಂದು ಕಾರ್ಯಕ್ರಮವನ್ನು ಕೂಡ ಇಲ್ಲಿ ನಡೆಸ್ತಾ ಇದ್ದೀವಿ. ಇನ್ನೊಂದು ಮುಖ್ಯವಾಗಿ ಸೈಮನ್ ಬಜಾಲ್ ಅವರ ಒಂದು ಹೃದಯ ಸ್ಪರ್ಶಿಯಾಗಿರ್ತಕ್ಕಂಥ ಕ್ಯಾರಲ್ ಹಾಡುಗಳು ಇಲ್ಲೂ ಇದಿದೆ. ಅದೇ ರೀತಿ ರೆಮೋನಾ ತಮಗೆಲ್ಲ ಗೊತ್ತಿದೆ, ಇವತ್ತು ಜಾಗತಿಕ ಮಟ್ಟದಲ್ಲಿ ನಮ್ಮ ತುಳುನಾಡಿನ ಹೆಮ್ಮೆಯ ಹುಡುಗಿ ಹೆಸರು ಮಾಡಿರ್ತಕ್ಕಂಥ ಆ ಆ ಹುಡುಗಿಯ ಒಂದು ಕಾರ್ಯಕ್ರಮವನ್ನು ಕೂಡ ನಾವು ಈ ನಮ್ಮ ಈ ಕಾರ್ಯಕ್ರಮದಲ್ಲಿ ಆಯೋಜನೆ ಮಾಡಿದ್ದೇವೆ. ಅದೇ ರೀತಿ ಜಾಯಲ್ ಅತ್ತೂರ್ ಮತ್ತು ಅವರ ತಂಡದಿಂದ ಮತ್ತೊಂದು ದಿವಸ ಆರ್ಕೆಸ್ಟ್ರಾ ಕಾರ್ಯಕ್ರಮ ಕೂಡ ಇದೆ. ಹೀಗೆ ಒಂದು ರೀತಿ ಡಿಫ್ರೆಂಟ್ ಆಗಿರ್ತಕ್ಕಂಥ ವಿಶೇಷವಾಗಿ ಎಲ್ಲ ಕಾರ್ಯಕ್ರಮಗಳನ್ನು ಮಿಕ್ಸಪ್ ಮಾಡಿ ಈ ಒಂದು ಎರಡು ದಿವಸಗಳು ಕೂಡ ಈ ಕ್ರಿಸ್ಮಸ್ ಹಬ್ಬದ ಒಂದು ಸೌಹಾರ್ದ ಕ್ರಿಸ್ಮಸ್ ಹಬ್ಬದ ಒಂದು ಸಂಭ್ರಮವನ್ನು ನಾವು ಆಯೋಜನೆ ಮಾಡಿದ್ದೇವೆ. ನಮ್ಮ ಆಶಯ ಎಲ್ಲ ಧರ್ಮಗಳ ಜನರು ಒಟ್ಟಾಗಿ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ಅನ್ನುವಂಥದ್ದೊಂದು ಆಶಯ ಇದೆ. ಈಗಾಗಲೇ ಒಂದು ದೊಡ್ಡ ಮಟ್ಟದ ಪ್ರಚಾರನೂ ಆಗಿದೆ. ಸರ್ವ ಧರ್ಮದ ಜನಗಳು ಕೂಡ ಭಾಗವಹಿಸುವಂಥ ಒಂದು ಒಳ್ಳೆಯ ಒಂದು ಲಕ್ಷಣಗಳಿವತ್ತು ಕಾಣ್ತಾ ಇದೆ. ತಮಗೆಲ್ಲ ಗೊತ್ತಿದೆ, ನಮ್ಮ ಮದರ್ ತೆರೇಸಾ ವಿಚಾರ ವೇದಿಕೆ ಎಂಟು ವರ್ಷಗಳಿಂದ ನಮ್ಮ ಮೇನ್ ಘೋಷಣೆ ಪ್ರೀತಿ ಹರಡಲಿ ಎಲ್ಲೆಡೆ, ಇದು ನಮ್ಮ ಪ್ರಧಾನ ಘೋಷಣೆ ಇಟ್ಕೊಂಡು ಎಂಟು ವರ್ಷಗಳಿಂದ ನಿರಂತರವಾದಂಥ ಕಾರ್ಯಕ್ರಮಗಳು, ಅದು ವಿಚಾರ ಸಂಕಿರಣ, ಈ ರೀತಿಯ ಸೌಹಾರ್ದ ಹಬ್ಬಗಳು, ಅದೇ ರೀತಿ ಮದರ್ ತೆರೇಸರಿಗೆ ಮಕ್ಕಳಂದ್ರೆ ಪಂಚಪ್ರಾಣ, ಆ ಮಕ್ಕಳನ್ನು ಕೂಡ ನಾವು ವರ್ಷಕ್ಕೊಮ್ಮೆ ಬೇಸಿಗೆ ಶಿಬಿರದ ಮೂಲಕ ನಾವು ಕಾರ್ಯಕ್ರಮ ನಡೆಸ್ತಾ ಇದ್ದೇವೆ. ಅದೇ ರೀತಿ ಮಂಗಳೂರು ದಸರಾ ನಮ್ಮ ನಾಡ ಹಬ್ಬ, ಆ ಕಾರ್ಯಕ್ರಮದಲ್ಲೂ ಕೂಡ ನಾವು ಜನರ ಮಧ್ಯೆ ವಿವಿಧ ಕಾರ್ಯಕ್ರಮ ಹಮ್ಮಿಕೊಂಡು ಹೀಗೆ ಒಟ್ಟಾರೆಯಾಗಿ ನಮ್ಮ ವೇದಿಕೆ ಕ್ಯಾಥೋಲಿಕ್ ಸಭಾ ಆಗಲಿ ಅಥವಾ ನಮ್ಮ ಸಾಮರಸ್ಯ ಮಂಗಳೂರು, ಇಂಥ ಅನೇಕ ಸೌಹಾರ್ದತೆಯನ್ನು ಬಯಸ್ತಕ್ಕಂಥ ಅನೇಕ ಸಂಘಟನೆಗಳು ಮಂಗಳೂರಿನಲ್ಲಿದೆ. ಅವರೆಲ್ಲರನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ನಾವು ನಿರಂತರವಾದಂಥ ಕಾರ್ಯಕ್ರಮಗಳನ್ನು ಈ ಮಂಗಳೂರಿನಲ್ಲಿ ನಡೆಸ್ಕೊಂಡು ಬರ್ತಾ ಇದ್ದೇವೆ. ಅದರಲ್ಲಿ ಇವತ್ತು ಪ್ರಧಾನ ಕಾರ್ಯಕ್ರಮ ಸೌಹಾರ್ದ ಕ್ರಿಸ್ಮಸ್ ಉತ್ಸವ. ಈ ಕಾರ್ಯಕ್ರಮವನ್ನು ಒಂದು ದೊಡ್ಡ ಮಟ್ಟದಲ್ಲಿ ಪ್ರಚಾರ ಬರುವ ಹಾಗೆ ಮಾಧ್ಯಮದ ಮಿತ್ರರು ತಾವುಗಳು ನಮ್ಮ ಜೊತೆ ಕೈ ಜೋಡಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತೇವೆ. ಉಳಿದ ವಿಚಾರವನ್ನು ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ರಾಯ್ ಕ್ಯಾಸ್ಟಲ್ ಸರ್ ಹೇಳಬೇಕಾಗಿ ವಿನಂತಿ.
ಎಲ್ರಿಗೂ ಈ ದಿನದ ಶುಭವಂದನೆಗಳು. ಏಕ್ ವಿವಿಧತೆಯಲ್ಲಿ ಏಕತೆ, ಇದೇ ಭಾರತದ ಒಂದು ಸಂಕೇತ, ನಮ್ಮ ಒಟ್ಟುಗೂಡುವಿಕೆಯ ಒಂದು ಉದ್ದೇಶ. ಈ ವಿವಿಧತೆಯಲ್ಲಿ ಏಕತೆಯನ್ನು ಸಾರಲು ನಾವು ಈ ಭಾರತದ ಕರಾವಳಿ ನಗರದಲ್ಲಿ ಮಂಗಳೂರಿನಲ್ಲಿ ಒಂದು ಕಾರ್ಯಕ್ರಮ ಸೌಹಾರ್ದ ಕ್ರಿಸ್ಮಸ್ ಉತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ಪ್ರತಿ ವರ್ಷ ನಾವು ಇದನ್ನು ಒಂದು ವೇದಿಕೆ ಕಾರ್ಯಕ್ರಮವಾಗಿ ನಡೆಸಿ ಕೆಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಾಡಿ ಒಂದು ನಾಲ್ಕೈದು ಗಂಟೆಯ ಕಾರ್ಯಕ್ರಮ ನಾವು ಮಾಡ್ತಿದ್ದೇವೆ. ಆದರೆ ಈ ಸಲ ಒಂದು ವಿಶಿಷ್ಟವಾಗಿ ಇದನ್ನು ನಾವು ಆಚರಿಸಬೇಕು. ನಮ್ಮ ಈ ಕ್ರಿಸ್ಮಸ್ ಹಬ್ಬದ ಸಂದರ್ಭದಲ್ಲಿ ನಾವು ಏನೆಲ್ಲ ಆಚರಣೆಗಳು ಮಾಡ್ತೇವೆ, ಏನು ತಿಂಡಿ ತಿನಿಸುಗಳು ನಾವು ಮಾಡ್ತೇವೆ, ಪ್ರತ್ಯೇಕವಾಗಿ ಇದು ವರ್ಷಕ್ಕೆ ಒಮ್ಮೆ ಮಾತ್ರ ಸಿಗುವ ಒಂದು ತಿಂಡಿ ತಿನಿಸುಗಳ ಹಬ್ಬ ಅಂತೇಳಿ ಹೇಳ್ಬೋದು. ಕ್ಯಾಥೋಲಿಕರ, ಕರಾವಳಿ ಕ್ಯಾಥೋಲಿಕರ ಸಾಂಸ್ಕೃತಿಕ ಏನು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಏನಿದೆ ಅದೆಲ್ಲ ಒಂದೇ ಜಾಗದಲ್ಲಿ ನೋಡುವಂತೆ ಆಗ್ಬೇಕಂತ ನಾವು ಈ ಸಲ ಮಂಗಳೂರಿನ ಕದ್ರಿ ಪಾರ್ಕ್ನ ರಂಗಮಂದಿರದಲ್ಲಿ ಆ ಓಪನ್ ಸ್ಟೇಜಲ್ಲಿ ಹಮ್ಮಿಕೊಂಡಿದ್ದೇವೆ. ಹದಿಮೂರು ಮತ್ತು ಹದಿನಾಲ್ಕನೇ ತಾರೀಕು ಡಿಸೆಂಬರ್ ಶನಿವಾರ ಮತ್ತು ಆದಿತ್ಯವಾರ ಮಧ್ಯಾಹ್ನ ಎರಡೂವರೆಯಿಂದ ರಾತ್ರಿ ಹತ್ತು ಗಂಟೆವರೆಗೆ ನಾವು ನಿರಂತರವಾಗಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಸುನೀಲ್ ಅವರು ಹೇಳಿದಾಗೆ ಕೆಲವು ವಿವಿಧ ಸ್ಪರ್ಧೆಗಳಿವೆ. ಹಾಗೇನೆ ನಮ್ಮ ಸಂಸ್ಕೃತಿ, ಕರಾವಳಿಯ ಸಂಸ್ಕೃತಿಯನ್ನು ತೋರಿಸುವ ಬ್ರಾಸ್ ಬ್ಯಾಂಡ್ ಆಗಲಿ, ಯಾ ಆ, ಅಲ್ಬುಕರ್ಕ್ ಪಂಗಡದಿಂದ ನಮ್ಮ ಆ, ಸೈಮನ್ ಬಜಾಲ್ ಅವರು ನಡೆಸುವ ಕ್ಯಾರಲ್ ಸಿಂಗಿಂಗ್ ಆಗಲಿ, ಇದು ಬಹಳ ಒಂದು ವಿಶಿಷ್ಟವಾಗಿ ಈ ಪ- ವೇದಿಕೆಯಲ್ಲಿ ನಡೆಯಲಿಕ್ಕಿದೆ. ಈ ಕಾರ್ಯಕ್ರಮಗಳ ಸ- ಒಟ್ಟಿಗೆ ನಮ್ಮ ಆಹಾರ ಪದ್ಧತಿಗಳು, ನಮ್ಮ ಈ ಕ್ಯಾಥಲಿಕರು ಪ್ರತ್ಯೇಕವಾಗಿ ಕರಾವಳಿಯಲ್ಲಿ ಏನು ಆಹಾರ ಪದ್ಧತಿಗಳಿವೆ, ಏನು ತಿಂಡಿ ತಿನಿಸುಗಳಿವೆ, ಇದರ ಪ್ರದರ್ಶನ ಮತ್ತು ಸೇಲ್ ಕೂಡ, ಮಾರಾಟ ಕೂಡ ಇಲ್ಲಿ ಇರ- ಇರಲಿದೆ. ಮತ್ತು ವಿಶೇಷವಾಗಿ ವೈನ್ ಉತ್ಸವ ನಡೆಯಲಿದೆ. ವೈನ್ಸ್ ಆ್ಯಂಡ್ ಸ್ಪಿರಿಟ್ಸ್ ಇವರಿಂದ ಈ ಎರಡು ದಿನದ ಕಾರ್ಯಕ್ರಮದಲ್ಲಿ ಸಂದರ್ಭದಲ್ಲಿ ಅವ್ರದ್ದು ವೈನ್ಸ್ ಮಾಡುವುದು, ಮೈ ವೈನ್ ಟೇಸ್ಟಿಂಗ್ ಮತ್ತು ವೈನನ್ನು ಹೇಗೆ ಪ್ರೆಸ್ ಮಾಡ್ತಾರೆ ಅದೆಲ್ಲ ಅವರು ಪ್ರದರ್ಶನ ಮಾಡಲಿಕ್ಕಿದ್ದಾರೆ. ಸೊ ಇದೊಂದು ಸಾಧಾರಣವಾಗಿ ಆ, ನಾವು ಏನು ಕ್ರಿಸ್ಮಸ್ ಹಬ್ಬ ನಡಿ ನಡೀತೇವೆ ಬೇರೆ ಸಂದರ್ಭದಲ್ಲಿ, ಅದನ್ನು ಬಿಟ್ಟು ವಿಶಿಷ್ಟವಾಗಿ ಒಂದು ಎರಡು ದಿನದ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ತಾವುಗಳು ಇದರಲ್ಲಿ ಭಾಗವಹಿಸಬೇಕು ಮತ್ತು ಇದಕ್ಕೆ ಆದಷ್ಟು ಪ್ರಚಾರ ಕೊಟ್ಟು ನಮ್ಮ ಮಂಗಳೂರಿನ ಮಾತ್ರ ಅಲ್ಲ, ದಕ್ಷಿಣ ಕನ್ನಡ ಜಿಲ್ಲೆಯ ಮೂಲೆ ಮೂಲೆಗಳ ಮೂಲೆಗಳಿಂದ ಜನರನ್ನು ಆ, ಸೇರಿಸಲಿಕ್ಕೆ ಅನುಕೂಲವಾಗಬೇಕಂತ ತಮ್ಮಲ್ಲಿ ನಾನು ಕೇಳಿಕೊಳ್ತೇನೆ. ಈ ಕಾರ್ಯಕ್ರಮ ಆ, ಸು- ಆ, ನಡೀಲಿಕ್ಕೆ ನಮಗೆ ಕ್ಯಾಥಲಿಕ್ ಸಭಾದವರು ಸಹಕಾರ ಕೊಟ್ಟಿದ್ದಾರೆ. ಅವರು ಅಧ್ಯಕ್ಷರು ನಮ್ಮೊಟ್ಟಿಗೆ ಇದ್ದಾರೆ. ಬೇರೆ ಏನಾದರೂ ನಿಮಗೆ ಈ ಬಗ್ಗೆ ಆ, ಪ್ರಶ್ನೆಗಳು ಇದ್ದರೆ ತಾವು ಈ ಸಮಯದಲ್ಲಿ ನಮ್ಮನ್ನು ಕೇಳ್ಬೋದು, ಅದಕ್ಕೆ ನಾವು ಉತ್ತರಿಸ್ತೇವೆ. ಏನು ಅಲ್ಲ, ಇನ್ವಿಟೇಷನ್ ನಾವು ಎಲ್ರಿಗೆ ಕೊಟ್ಟಿದ್ದೇವೆ, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಇನ್ವಿಟೇಷನ್ ಹೋಗಿದೆ. ಆ, ದಕ್ಷಿಣ ಕನ್ನಡ ಮತ್ತು ಹೊರಗಿನವರು ಬರ್ಬೋದು. ಕೆಲವರು ಈಗ ರಜೆ ಸಮಯದಲ್ಲಿ ನಮ್ಮ ಗಲ್ಫ್ನವರು ಇಲ್ಲ ಉತ್ತರ ಭಾರತ, ಮುಂಬೈಯವರೆಲ್ಲ ಊರಲ್ಲಿ ಇರ್ತಾರೆ, ಅವರೆಲ್ಲ ಅವರೆಲ್ಲ ಸೇರ್ಬೋದು ಇದಕ್ಕೆ.
ನಿಮ್ಮೊಮ್ಮೆ ಪರಿಚಯ.
ಪರಿಚಯ ಇಲ್ಲಿ ನಡುವಿನಲ್ಲಿರುವವರು ಸ್ಟ್ಯಾನಿ ಲೋಬೋ, ಈ ಸೌಹಾರ್ದ ಕ್ರಿಸ್ಮಸ್ ಉತ್ಸವದ ಸಂಚಾಲಕರು. ಅವರ ಬಲಬದಿಯಲ್ಲಿರುವವರು ಸುನೀಲ್ ಕುಮಾರ್ ಬಜಾಲ್, ಇವರು ನಮ್ಮ ಮದರ್ ತೆರೇಸಾ ವಿಚಾರ ವೇದಿಕೆಯ ಗೌರವ ಕಾರ್ಯದರ್ಶಿಯವರು. ಅವರ ಪಕ್ಕದಲ್ಲಿರುವುದು ರೆಹಮಾನ್ ಖಾನ್ ಅವರು, ಮದರ್ ತೆರೇಸಾ ವಿಚಾರ ವೇದಿಕೆಯ ಸದಸ್ಯರು. ಆ ಲಾಸ್ಟಲ್ಲಿ ಸ್ಟ್ಯಾನ್ಲಿ ಬಂಟ್ವಾಳ್ ಅವರು ನಮ್ಮ ಈ ಮಾಧ್ಯಮ ಕೋಆರ್ಡಿನೇಟರ್ ಆಗಿದ್ದಾರೆ, ಮದರ್ ತೆರೇಸಾ ವಿಚಾರ ವೇದಿಕೆಯ ಮಾಧ್ಯಮ ಸಂಚಾಲಕರಾಗಿದ್ದಾರೆ. ನನ್ನ ಎಡಬದಿಗೆ ಸಂತೋಷ್ ಡಿಸೋಜ, ಇವರು ಕ್ಯಾಥಲಿಕ್ ಸಭಾದ ಈಗಿನ ಅಧ್ಯಕ್ಷರು. ಹಾಗೆಯೇ ಅವರ ಪಕ್ಕದಲ್ಲಿ ಸಮರ್ಥ್ ಭಟ್ ಅವರಿದ್ದಾರೆ, ಅವರು ನಮ್ಮ ಮದರ್ ತೆರೇಸಾ ವಿಚಾರ ವೇದಿಕೆಯ ಸದಸ್ಯರು. ಬೇರೆ ಏನಿದೆ? ಇಲ್ಲಾಂದ್ರೆ ನಮ್ಮ ಕ್ಯಾಥಲಿಕ್ ಸಭಾ ಅಧ್ಯಕ್ಷರು ಧನ್ಯವಾದಗಳನ್ನು ಸಮರ್ಪಿಸಬೇಕಾಗಿ ಕೇಳಿ.
ಪತ್ರಿಕಾ ಮಾಧ್ಯಮ ಹಾಗೂ ದೃಶ್ಯ ಮಾಧ್ಯಮದ ಎಲ್ಲ ಮಿತ್ರರಿಗೆ ಆ, ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮತ್ತು ನೀವೆಲ್ಲರೂ ಆ, ನಮ್ಮ ಸೌಹಾರ್ದ ಕ್ರಿಸ್ಮಸ್ ಉತ್ಸವಕ್ಕೆ ಬರಬೇಕಾಗಿ ವಿನಂತಿಸ್ತಾ ಇದ್ದೇನೆ.